ಸಿಹಿ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಸ್ವೀಟ್ಸ್ ಅಂದರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಆದರೆ ಕೆಲವು ಬಾರಿ ಆರೋಗ್ಯ ದೃಷ್ಟಿಯಿಂದ ಕೆಲವರು ಇದನ್ನು ಅವಾಯ್ಡ್ ಮಾಡ್ತಿರ್ತಾರೆ. ಆದರೆ ಈ ರೀತಿ ಬರ್ಫಿ ಮಾಡ್ಕೊಂಡು ತಿನ್ನಿ, ತುಂಬಾ ನೀವು ಎಲ್ಲರೂ ಇಷ್ಟಪಟ್ಟು ತಿಂತೀರಾ, ಹಾಗೆ ಆರೋಗ್ಯಕ್ಕೂ ಇದು ಹಿತಕರವಾಗಿರುತ್ತೆ.
ಕವಿ ಸವಿರುಚಿ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಆರ್ಗ್ಯಾನಿಕ್ ಕಡಲೆ ಹಿಟ್ಟಿನ ಬರ್ಫಿ ಮಾಡೋದು ಹೇಗೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಬನ್ನಿ, ಇದು ಹೇಗೆ ಮಾಡೋದು ನೋಡೋಣ.
ಮೊದಲಿಗೆ ಎರಡು ಕಪ್ ಆಗುವಷ್ಟು ಕಡಲೆ ಹಿಟ್ಟನ್ನು ಒಂದು ದೊಡ್ಡ ತಟ್ಟೆಗೆ ನಾನು ಇದನ್ನು ಹಾಕ್ಕೋತಾ ಇದ್ದೀನಿ. ನಂತರ ಇದಕ್ಕೆ ಒಂದು ಎರಡು ಸ್ಪೂನು ತುಪ್ಪವನ್ನು ಸೇರಿಸ್ಕೊತಾ ಇದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೋತಾ ರವೆ ಥರ ಆಗೋ ಹಾಗೆ ಇದನ್ನು ನಾವು ಕೈಯಲ್ಲಿ ರಬ್ ಮಾಡಬೇಕಾಗುತ್ತೆ. ಹಾಲು ಸ್ವಲ್ಪನೇ ಹಾಕ್ಕೊಬೇಕು, ಜಾಸ್ತಿ ಹಾಕ್ಕೊಂಬೇಡಿ. ನೋಡಿ, ನಾನು ಯಾವ ಥರ ತೋರಿಸ್ತಾ ಇದ್ದೀನಿ ನೋಡಿ, ಅದೇ ಥರನೇ ನೀವು ಮಾಡ್ಕೊಬೇಕಾಗುತ್ತೆ. ಇದನ್ನು ಡೀಟೇಲಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಹೀಗೆ ಇದನ್ನು ಕಲಿಸ್ಕೊಬೇಕಾಗುತ್ತೆ. ಎರಡೂ ಕೈಯಿಂದ ಅದನ್ನು ರಬ್ ಮಾಡ್ತಾ ಬರಬೇಕು. ನೆಕ್ಸ್ಟ್ ಇದನ್ನು ತೋರಿಸ್ತಾ ಇದ್ದೀನಿ. ಈ ಥರ ಎರಡು ಕೈಯಿಂದ ಕಡಲೆ ಹಿಟ್ಟು, ತುಪ್ಪ ಮತ್ತು ಹಾಲು ಮೂರನ್ನು ಮಿಶ್ರಣ ಚೆನ್ನಾಗಿ ಮಾಡ್ಕೊಬೇಕಾಗುತ್ತೆ. ಈ ಥರ ರವೆ ರವೆ ಥರ ಆಗಬೇಕು. ಈ ಥರ ಆದರೆ ಸಾಕು. ಈಗ ಇದನ್ನು ಒಂದು ನಾನು ಜರಡಿ ಮಾಡ್ಕೋತಾ ಇದ್ದೀನಿ. ಈ ಥರ ಜಾಲರಿಲಿ ಆಗದೆ ಹೋದರೆ ಅಕ್ಕಿ ಹಿಟ್ಟು ಮತ್ತು ರಾಗಿ ಹಿಟ್ಟನ್ನು ನಾವು ಜರಡಿ ಮಾಡ್ತೀವಲ್ಲ, ಆ ಥರ ಜರಡಿ ತಗೊಂಡು ಮಾಡ್ಕೊಬೋದು. ಈಗ ನೋಡಿ, ಎಲ್ಲವನ್ನು ನಾನು ಜರಡಿ ಮಾಡ್ಕೊಂಡಿದ್ದೀನಿ. ಕೊನೆಯಲ್ಲಿ ಈ ಥರ ಮಿಗುತ್ತೆ. ಇದನ್ನು ನಾವೇನು ಮಾಡಬೇಕು ಅಂದರೆ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಮತ್ತೆ ಇದನ್ನು ಪುಡಿ ಮಾಡಿಕೊಂಡು ಅದಕ್ಕೆ ಸೇರಿಸ್ಕೊಬೇಕು. ನೋಡಿ, ಪುಡಿ ಮಾಡ್ಕೊಂಬಂದೆ, ಸಣ್ಣ ಪುಡಿ ಆಯಿತು. ಮತ್ತು ಅದನ್ನು ಅದಕ್ಕೆ ಸೇರಿಸ್ಕೊಂಡು ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನೆಕ್ಸ್ಟು ಇವಾಗ ಸ್ಟವ್ ಹಚ್ಕೊಂಡು ಅದ್ರ ಮೇಲೆ ದಪ್ಪ ತಳದ ಬಾಣಲಿ ಇಡೋಣ. ಅದಕ್ಕೆ ಒಂದು ಅರ್ಧ ಬಟ್ಲು ತುಪ್ಪವನ್ನು ಸೇರಿಸ್ಕೊಬೇಕಾಗುತ್ತೆ. ಯಾಕೆ ಅಂದರೆ ಇದರಲ್ಲಿ ನಾವು ಕಡಲೆ ಹಿಟ್ಟನ್ನು ಹುರಿಬೇಕು. ಮತ್ತು ನಾವು ಜರಡಿ ಮಾಡ್ಕೊಂಡಿರ್ತೀವಲ್ಲ, ಆ ಕಡಲೆ ಹಿಟ್ಟನ್ನು ಈ ಒಂದು ತುಪ್ಪಕ್ಕೆ ಸೇರಿಸ್ಕೊಂಡು ಇದು ಹೊಂಬಣ್ಣ ಬರೋವರೆಗೂ ಚೆನ್ನಾಗಿ ನಾವು ಹುರ್ಕೊಬೇಕು. ಫ್ಲೇಮು ಮೀಡಿಯಮ್ ಫ್ಲೇಮಲ್ಲಿರಲಿ ಅಥವಾ ಕಮ್ಮಿ ಉರಿ ಮಾಡ್ಕೊಳ್ಳಿ. ಈ ಥರ ಚೆನ್ನಾಗಿ ನಾವು ತುಪ್ಪದಲ್ಲಿ ಕಡಲೆ ಹಿಟ್ಟನ್ನು ಹುರಿತಾ ಬರಬೇಕು. ನೋಡಿ, ಈಗ ಕಲರೆಲ್ಲ ಚೇಂಜ್ ಆಗಿದೆ. ಇಷ್ಟಾದರೆ ಸಾಕು. ಇದನ್ನು ನಾವು ಎತ್ತು ಪಕ್ಕಕ್ಕಿಡೋಣ. ನಂತರ ಮತ್ತೆ ಸ್ಟವ್ ಹಚ್ಕೊಂಡು ಅದಕ್ಕೆ ದಪ್ಪ ತಳದ ಒಂದು ಪಾತ್ರೆ ಇಟ್ಟು ಅದಕ್ಕೆ ಒಂದು ಕಾಲು ಗ್ಲಾಸು ನೀರು ಹಾಕ್ಕೊಬೇಕು.
ಮೀಡಿಯಮ್ ಫ್ಲೇಮಲ್ಲೇ ಇರಲಿ. ಮತ್ತು ಅದಕ್ಕೆ ಆರ್ಗ್ಯಾನಿಕ್ ಬೆಲ್ಲದ ಪುಡಿಯನ್ನು ಸೇರಿಸ್ಕೊಂಡು ಈಗ ಅದನ್ನು ಚೆನ್ನಾಗಿ ನಾವು ಕುದಿಸ್ಕೊಬೇಕಾಗುತ್ತೆ. ಪಾಕ ಬರೋವರೆಗೂ ಕುದಿಸ್ಕೊಬೇಕು. ಬೆಲ್ಲದ ಪುಡಿ ಬೇಗ ಕರ್ಗೋಗುತ್ತೆ. ಇದು ಹೆಲ್ತಿಗೆ ತುಂಬಾ ಒಳ್ಳೆಯದು. ಇದು ಎಲ್ಲರೂ ಮಾಡ್ಕೊಂಡು ತಿನ್ಬೋದು, ತುಂಬ ಈಸಿಯಾಗಿರುತ್ತೆ. ಮತ್ತು ಪದಾರ್ಥಗಳು ಬರೀ ಕಮ್ಮಿ, ತುಂಬಾ ಕಮ್ಮಿ ಬೀಳುತ್ತೆ.
ಸ್ವಲ್ಪ ಹಾಲು,
ತುಪ್ಪ ಮತ್ತು ಕಡಲೆ ಹಿಟ್ಟು, ಆರ್ಗ್ಯಾನಿಕ್ ಬೆಲ್ಲದ ಪುಡಿ, ಸ್ವಲ್ಪ ಏಲಕ್ಕಿ ಪುಡಿ, ಇಷ್ಟಿದ್ರೆ ನಾವು ಬರ್ಫಿನ ಮಾಡ್ಕೊಬೋದು. ನೋಡಿ, ಇವಾಗ ಪಾಕ ರೆಡಿ ಆಗ್ತಾಯಿದೆ. ನೋಡಿ, ಈ ಹಂತಕ್ಕೆ ಬಂದಮೇಲೆ ನಾವು ಹುರ್ಕೊಂಡಿರೋವಂಥ ಕಡಲೆ ಹಿಟ್ಟನ್ನು ಅದಕ್ಕೆ ಸೇರಿಸ್ಬೇಕಾಗುತ್ತೆ. ಕಡಲೆ ಹಿಟ್ಟನ್ನು ಸೇರಿಸ್ಕೊತಾ ಇದ್ದೀವಿ. ಹುರಿದು ಎತ್ತಿಟ್ಕೊಂಡಿದ್ವಲ್ಲ ಆ ಕಡಲೆ ಹಿಟ್ಟನ್ನು ಇದಕ್ಕೆ ಸೇರಿಸ್ಕೊಂಡು ಹಾಗೆ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಬರಬೇಕು. ಗಂಟುಗಳು ಹಾಕಬಾರ್ದು, ಆ ಥರ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಬೇಕು. ಕಮ್ಮಿ ಫ್ಲೇಮಲ್ಲೇ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಹಂತದಲ್ಲಿ ಇದಕ್ಕೆ ಒಂದು ಸ್ಪೂನು ಏಲಕ್ಕಿ ಪುಡಿನ ಸೇರಿಸ್ಕೊಬೇಕು. ಮತ್ತು ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದು ಗಟ್ಟಿ ಆಗೋವರೆಗೂ ಮಿಕ್ಸ್ ಮಾಡ್ತಾನೇ ಇರಬೇಕು ಚೆನ್ನಾಗಿ. ನೋಡಿ, ಈ ಹಂತದಲ್ಲಿ ನಾವು ಸ್ಟವ್ನ ಆಫ್ ಮಾಡ್ಕೊಬೇಕು. ಈ ಥರ ಗಟ್ಟಿ ಆದರೆ ಸಾಕು. ಈಗ ಇದನ್ನು ತುಪ್ಪ ಸವರಿದ ತಟ್ಟೆಗೆ ಹಾಕೊಬೇಕು. ರೊಟ್ಟಿ ಉಬ್ಬೋ ಕಡ್ಡಿ ಸಹಾಯದಿಂದ ಅಥವಾ ಚಿಕ್ಕ ಪ್ಲೇಟಿನ ಸಹಾಯದಿಂದ ಆಕಾರಕ್ಕೆ ಬರೋ ಹಾಗೆ ಇದನ್ನು ನಾವು ಸಮ ಮಾಡ್ತಾ ಬರಬೇಕಾಗುತ್ತೆ. ನೋಡಿ, ಈ ಥರ. ಮತ್ತು ಇದನ್ನು ಆರಲು ಒಂದು ಗಂಟೆ ಬಿಡಬೇಕು. ಫ್ರಿಜ್ಜಲ್ಲಾದರೂ ಇದನ್ನು ತಣ್ಣಗಾಗೋಕ್ಕೆ ಬಿಡ್ಬೋದು. ಈಗ ಇದು ಒಂದು ಗಂಟೆ ಆಗಿದೆ. ಇದನ್ನು ನಾವು ತೆಗೆದು ನಮಗೆ ಬೇಕಾದ ಆಕಾರಕ್ಕೆ ಇದನ್ನು ನಾವು ಕಟ್ ಮಾಡ್ಕೊಳ್ಳೋಣ. ಈಗ ಅಲಂಕಾರಕ್ಕೆ ಬಾದಾಮಿ ಚೂರುಗಳನ್ನು ಇಡ್ತಾಯಿದ್ದೀನಿ.
ಇಷ್ಟು ಮಾಡಿದ್ರೆ ರುಚಿಕರವಾದಂತಹ ಆರೋಗ್ಯಕರವಾದಂತಹ ಆರ್ಗ್ಯಾನಿಕ್ ಬೆಲ್ಲದ ಪುಡಿಯಿಂದ ಮಾಡಿದಂತಹ ಕಡಲೆ ಹಿಟ್ಟಿನ ಬರ್ಫಿ ರೆಡಿಯಾಗುತ್ತೆ. ನೀವು ಒಮ್ಮೆ ಇದನ್ನು ಮನೆಯಲ್ಲಿ ಮಾಡಿ ನೋಡಿ, ಇದು ಹೇಗೆ ಬಂತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ನನಗೆ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆಲ್ಲರಿಗೂ ಧನ್ಯವಾದಗಳು.